Hello friends, welcome to my channel. ನಾನ್ ಮಮತಾ. ಸ್ನೇಹಿತರೆ, ಇವತ್ತಿನ video requested video, brain stroke ಆದ್ಮೇಲೆ ರಿಕವರಿ ಆಗೋದಕ್ಕೆ ಏನಾದರೂ ರೆಮಿಡಿ ತಿಳಿಸಿ ಅಂತ ಕೇಳ್ತಾ ಇದ್ರಿ. ಅದಕ್ಕೆ ಈ ವಿಡಿಯೋದಲ್ಲಿ ನಾನು ಸಿಂಪಲ್ ಆಗಿರೋ ಎಕ್ಸಸೈಸಸ್ ನ ತಿಳಿಸ್ತಾ ಇದ್ದೀನಿ. ಇದರಿಂದ ಖಂಡಿತವಾಗ್ಲೂ ನೀವು ಬೇಗ ಗುಣಮುಖ ಆಗ್ತೀರಾ ಸ್ನೇಹಿತರೆ. ಬ್ರೈನ್ ಸ್ಟ್ರೋಕ್ ಆಗಿರುವಂತವ್ರು ರಿಕವರಿ ಆಗೋದಕ್ಕೆ ತುಂಬಾ ಲೇಟ್ ಆಗ್ತಿದ್ರೆ ಈ ಎಕ್ಸಸೈಸ್ಗಳನ್ನ ಟ್ರೈ ಮಾಡಿ, ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗಿದ್ರೆ ಹೇಗೆ ಅಂತ ನೋಡೋಣ. ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ. ಫೇಸ್ಬುಕ್ ಪೇಜ್ ಇಂದ ವಿಡಿಯೋವನ್ನ ನೋಡ್ತಾ ಇದ್ರೆ ಪ್ಲೀಸ್ ವಿಡಿಯೋವನ್ನ ಶೇರ್ ಮಾಡಿ, ಪೇಜ್ ಅನ್ನ ಫಾಲೋ ಮಾಡಿ. ಹಾಗಿದ್ರೆ ಈ ಟ್ಯಾಪಿಂಗ್ ಎಕ್ಸಸೈಸ್ ಅನ್ನ ಈಗ ಹೇಗ್ ಮಾಡೋದು ಅಂತ ನೋಡೋಣ. ನಿಮ್ಮ ಈ ಕೈಯನ್ನ ಈ ರೀತಿ ಮುಷ್ಟಿ ಇಟ್ಕೋಬೇಕು. ಈ ರೀತಿ ಮುಷ್ಟಿ ಇಟ್ಕೊಂಡು ನಿಮ್ಮ ಹೃದಯದ ಒಂದು ಭಾಗವನ್ನ ಈ ಸೈಡ್ ಅಲ್ಲಿ, ಈ ಸೆಂಟ್ರಲ್ಲಿ ಫುಲ್ಲು ಅಲ್ಲ, ಸ್ವಲ್ಪ ಸೈಡ್ಗೆ ಈ ರೀತಿ ನೀವು ಟ್ಯಾಪ್ ಮಾಡ್ಕೊಳ್ಳಿ. 3 4 5 6 7 8 9 10. ಬಾಯಲ್ಲಿ ಕೌಂಟ್ ಮಾಡ್ಕೊಳ್ಳಿ. 10 ಕೌಂಟ್ಸ್ ಆಗೋವರೆಗೂ ನೀವು ಈ ರೀತಿ ಟ್ಯಾಪ್ ಮಾಡ್ಕೋಬೇಕು. ನಂತರ ಈ ಕೈಯಿಂದನೂ ಕೂಡ ನೋಡಿ ಮುಷ್ಟಿ ಇಟ್ಕೊಂಡು ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ. 3 4 5 6 7 8 9 10. ಈಗ ನೆಕ್ಸ್ಟ್ ಒನ್ನು ನೋಡಿ, ನಿಮ್ಮ ಈ ಕತ್ತಿನ ಈ ಸೈಡ್ ಅನ್ನ ಟ್ಯಾಪ್ ಮಾಡ್ಕೋಬೇಕು. ಈ ರೀತಿ ಕೈನ ಇಟ್ಕೊಳ್ಳಿ, ಈ ರೀತಿ ಟ್ಯಾಪ್ ಮಾಡಿ. 1 2 3 4 5 6 7 8 9 10. ನಂತರ ಈ ಸೈಡ್ 1 2 3 4 5 6 7 8 9 10. ಈಗ ನೆಕ್ಸ್ಟ್ ಒನ್ನು ನೋಡಿ, ಈ ನಿಮ್ಮ ಈ ಹಣೆಯ ಸೈಡನ್ನ ಈ ರೀತಿ ಟ್ಯಾಪ್ ಮಾಡ್ಕೊಳ್ಳಿ. 1 2 3 4 5 6 7 8 9 10. ನಂತರ ಕೈನ ಈ ರೀತಿ ಇಟ್ಕೊಂಡು ಹಿಂದಕ್ಕೆ ಬೆಂಡ್ ಆಗಬೇಕು. 1 2 3 4 5 6 7 8 9 10. ಇದನ್ನ ನಿಮ್ಗೆ ಎಷ್ಟು ನಿಧಾನವಾಗಿ ಮಾಡೋದಕ್ಕೆ ಆಗುತ್ತೋ, ಅಷ್ಟು ನಿಧಾನವಾಗಿ ಮಾಡಿ. ತುಂಬಾ ಸ್ಪೀಡಾಗೂ ಮಾಡಬೇಕು ಅಂತ ಏನಿಲ್ಲ, ನಿಮ್ಗೆ ಯಾವ ರೀತಿ ಮಾಡೋದಕ್ಕೆ ಸಾಧ್ಯ ಆಗುತ್ತೋ ಅಷ್ಟು ನಿಧಾನವಾಗಿ ನೀವು ಮಾಡ್ಕೊಳ್ಬಹುದು. ನಂತರ ನಿಮ್ಮ ಒಂದು ಕೈಯನ್ನ ಈ ರೀತಿ ಹಿಂದೆ ಇಟ್ಕೊಳ್ಳಿ, ಈ ರೀತಿ ಮುಷ್ಟಿ ಮಾಡ್ಕೊಳ್ಳಿ. ಕೈಯನ್ನ ಈ ಭಾಗದಲ್ಲಿ, ಕಂಕುಳಿನ ಭಾಗದಲ್ಲಿ ಟ್ಯಾಪ್ ಮಾಡಬೇಕು. 1 2 3 4 5 6 7 8 9 10. ನಂತರ ಈ ಸೈಡು ನೋಡಿ ಹೀಗೆ ಇಟ್ಕೋಬೇಕು. 1 2 3 4 5 6 7 8 9 10. ಈಗ ನೆಕ್ಸ್ಟ್ ಬ್ರೀದಿಂಗ್ ಎಕ್ಸಸೈಸು ನೋಡಿ. ಒಂದು ಕೈಯನ್ನ ಈ ರೀತಿ ಹಣೆ ಭಾಗದಲ್ಲಿ ಇಟ್ಕೊಳ್ಳಿ, ಮತ್ತೆ ಒಂದನ್ನ ಎದೆ ಭಾಗದಲ್ಲಿ ಈ ರೀತಿ ಇಟ್ಕೊಳ್ಬೇಕು. ಮೂಗಿನಿಂದ ಉಸಿರನ್ನ ತಗೋಬೇಕು, ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕ್ಬೇಕು. 10 ಕೌಂಟ್ಸ್ ಈ ರೀತಿ ಮಾಡ್ಬೇಕು. Breathe in, breathe out, breathe in, breathe out, breathe in, breathe out. ಈ ರೀತಿ ಉಸಿರನ್ನ ತಗೋಬೇಕು ಮೂಗಿನಿಂದ, ಬಾಯಿಯಿಂದ ಉಸಿರನ್ನ ಹೊರಗಡೆ ಹಾಕ್ಬೇಕು. ಕಣ್ಣು ಮುಚ್ಕೊಂಡು ಕೂತ್ಕೊಂಡು ನಿಧಾನವಾಗಿ ಮಾಡ್ಬೇಕು. ನಾನು ಈ ವಿಡಿಯೋದಲ್ಲಿ ತಿಳಿಸಿರುವಂತಹ ಈ ಸಿಂಪಲ್ ಎಕ್ಸಸೈಸ್ಗಳನ್ನ ನೀವು 20 ಡೇಸ್ ಮಾಡಬೇಕು. ದಿನಕ್ಕೆ 2 ಸಲ ಕಂಪಲ್ಸರಿ ಮಾಡಲೇಬೇಕು ಸ್ನೇಹಿತರೆ. ಮತ್ತೆ ಕೆಲವೊಂದ್ಸಲ ನಾನು ಹಾಗೆ ಟ್ಯಾಪಿಂಗ್ ಎಕ್ಸಸೈಸ್ನ ಹೇಳಿದೆ ಅಲ್ವಾ, ಕೆಲವ್ರಿಗೆ ಒಂದ್ ಸೈಡ್ ಮೂವ್ಮೆಂಟ್ ಮಾಡೋದಕ್ಕೆ ಆಗೋದಿಲ್ಲ, ಇನ್ನೊಂದ್ ಸೈಡ್ ಆಗುತ್ತೆ, ಈ ರೀತಿ ಎಲ್ಲ ಸಮಸ್ಯೆ ಇರುತ್ತೆ ಅಲ್ವಾ. ಸೊ ಅಂಥವ್ರು ಬೇರೆಯವ್ರ ಹೆಲ್ಪ್ನ ತಗೊಂಡು ನೀವು ಟ್ರೈ ಮಾಡ್ಬೋದು. ಆದಷ್ಟು ನೀವೇ ಮಾಡೋದಕ್ಕೆ ನೀವು ಪ್ರಯತ್ನವನ್ನ ಪಡಿ ಸ್ನೇಹಿತರೆ. ತುಂಬಾ ತೀರಾ ಆಗೋದೇ ಇಲ್ಲ ಅಂದ್ರೆ ಬೇರೆಯವ್ರದ್ದು ಹೆಲ್ಪ್ನ ನೀವು ತಗೊಂಡು ಟ್ರೈ ಮಾಡ್ಬೋದು. ಬ್ರೀದಿಂಗ್ ಎಕ್ಸಸೈಸ್ ಅನ್ನ ನೀವು ನಿಧಾನವಾಗಿ ಟ್ರೈ ಮಾಡಿ, ಖಂಡಿತವಾಗ್ಲೂ ಅದನ್ನ ನೀವು ಆರಾಮ್ಸೆ ಮಾಡಬಹುದು. ತುಂಬಾ ಸಿಂಪಲ್ ಆಗಿದೆ ಎಕ್ಸಸೈಸು, ಬಟ್ ಇದರಿಂದ ಖಂಡಿತ ಒಳ್ಳೆ ರಿಸಲ್ಟ್ ಅಂತೂ ಸಿಗುತ್ತೆ. ದಿನಕ್ಕೆ 2 ಸಲ ನೀವು ಮಾಡಿ. ಆಲ್ರೆಡಿ ನಿಮ್ಗೆ ಬ್ರೈನ್ ಸ್ಟ್ರೋಕ್ ಆಗಿದ್ರೆ ನಿಮ್ಗೆ ಡಾಕ್ಟರ್ಸ್ ಕೂಡ ಕೆಲವೊಂದು ಎಕ್ಸಸೈಸ್ಗಳನ್ನ ನಿಮ್ಗೆ ತಿಳಿಸಿರ್ತಾರೆ ರೆಗ್ಯುಲರ್ ಆಗಿ ಮಾಡೋದಿಕ್ಕೆ. ನೀವು ಅದನ್ನೂ ಮಾಡಬಹುದು. ಅದು ಇದೇ ರೀತಿ ಇದೆಯಾ ನೋಡ್ಕೊಳ್ಳಿ. ಇದೇ ರೀತಿ ಏನಾದ್ರೂ ಇದ್ರೆ ನೀವು ಇದನ್ನೇನ್ ಮಾಡೋ ಅವಶ್ಯಕತೆ ಇರಲ್ಲ, ಅವ್ರು ಹೇಳ್ಕೊಟ್ಟಿದ್ದನ್ನೇ ಮಾಡ್ಬೋದು. ಅಥವಾ ಏನಾದ್ರೂ ಚೇಂಜಸ್ ಇದ್ರೆ, ನಾನು ಹೇಳಿರೋದಕ್ಕೂ ಅವ್ರು ಹೇಳಿರೋದಕ್ಕೂ ಚೇಂಜಸ್ ಇದ್ರೆ ನೀವು ಅವರು ಆ ಎಕ್ಸಸೈಸ್ಗಳನ್ನ ಮಾಡಿ ಆಗಿದ ನಂತರ ಸ್ವಲ್ಪ ಗ್ಯಾಪ್ ತಗೊಂಡು ನಾನು ತಿಳಿಸಿರುವಂತ ಈ ಸಿಂಪಲ್ ಟ್ಯಾಪಿಂಗ್ ಎಕ್ಸಸೈಸ್ಗಳನ್ನ ನೀವು ಟ್ರೈ ಮಾಡ್ಬೋದು. ಏನು ಸೈಡ್ ಎಫೆಕ್ಟ್ಸ್ ಉಂಟಾಗೋದಿಲ್ಲ, ಭಯ ಪಡದೆ ಆರಾಮಾಗಿ ಮಾಡ್ಬೋದು. ಇದಕ್ಕೆ ತುಂಬಾ ರಿಕ್ವೆಸ್ಟ್ ಬರ್ತಾ ಇತ್ತು ನನಗೆ, ಅದಕ್ಕೋಸ್ಕರ ಈ ವಿಡಿಯೋವನ್ನ ನಾನು ಶೇರ್ ಮಾಡ್ತಾ ಇದ್ದೀನಿ. ಈ ರೀತಿ ಸಮಸ್ಯೆ ಇರೋರು ಎಲ್ರಿಗೂ ಈ ವಿಡಿಯೋಯಿಂದ ಖಂಡಿತ ಹೆಲ್ಪ್ ಆಗುತ್ತೆ. ಈ ಎಕ್ಸಸೈಸ್ಗಳನ್ನ ಟ್ರೈ ಮಾಡಿ ಸ್ನೇಹಿತರೆ, ಒಳ್ಳೇದಾಗತ್ತೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಬ್ರೀದಿಂಗ್ ಎಕ್ಸಸೈಸ್ನ ಈ ಒಂದು ಎಕ್ಸಸೈಸ್ ಅಲ್ಲಿ ನೀವು ಮಾಡೋದ್ರಿಂದ ನೀವು ಊಟ ಮಾಡಿ 2 ಅವರ್ಸ್ ಆಗಿರ್ಬೇಕು, ಅಥವಾ ಊಟಕ್ಕಿಂತ ಮುಂಚೆ ಆದ್ರೂ ಮಾಡಬಹುದು. ಈ ರೀತಿ ಟೈಮ್ ನೋಡ್ಕೊಂಡು ಮಾಡಿ. ಊಟ ಮಾಡಿದ ತಕ್ಷಣ ಮಾಡೋದಕ್ಕೋದ್ರೆ ಅದು ಸರಿ ಹೋಗೋದಿಲ್ಲ. ಬ್ರೀತಿಂಗ್ ಎಕ್ಸಸೈಸ್ನ ಯಾವಾಗ್ಲೂ ನಾವು ಊಟ ಆಗಿ 2 ಅವರ್ಸ್ ಆದ್ಮೇಲೆ ಮಾಡ್ಬೇಕು, ಇಲ್ಲ ಊಟಕ್ಕಿಂತ ಅರ್ಧ ಗಂಟೆ ಮುಂಚೆ ಮಾಡ್ಬೇಕಾಗತ್ತೆ. ಸೊ ಈ ರೀತಿ ನೀವು ಟೈಮನ್ನ ನೀವೇ ನೋಡ್ಕೊಂಡು ಯಾವ ಟೈಮಲ್ಲಿ ನಿಮ್ಗೆ ಅಡ್ಜಸ್ಟ್ ಆಗತ್ತೆ ಆ ರೀತಿ ನೋಡ್ಕೊಂಡು ಮಾಡಿ. ಮತ್ತೆ ಭೇಟಿಯಾಗೋಣ. Thank you.